ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು one of the toppest company ಕಡೆಯಿಂದ job ಅಪ್ಡೇಟ್ನ ತರ್ತಾ ಇದ್ದೀನಿ. ಈ ಒಂದು ಕಂಪ್ನಿ Physics wallah ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅವರು ಹೈರ್ ಮಾಡ್ಕೋತಾ ಇದ್ದಾರೆ ಫುಲ್ ಟೈಮ್ ಮತ್ತು ಪಾರ್ಟ್ ಟೈಮ್ಗೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ತಿಳಿಸೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ YouTube ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಸೊ Physics Wallahದಲ್ಲಿ ಫುಲ್ ಟೈಮ್ ಹೈರ್ ಮಾಡ್ಕೋತಾ ಇದ್ದಾರೆ. ರಿಮೋಟ್ ಅಂದರೆ work from home ಆಪರ್ಚುನಿಟಿ ಆಗಿರುತ್ತೆ. ಇಲ್ಲಿ ನಿಮಗೆ ಕೌನ್ಸಿಲರ್ ಅನ್ನೋ ಒಂದು job ರೋಲ್ಗೆ ಹೈರ್ ಮಾಡ್ಕೋತಾ ಇದ್ದಾರೆ. ಇಲ್ಲಿ ನೀವು ಅಬೌಟ್ the job ನೋಡ್ಕೊಳ್ಳೋದಾದರೆ, as a con counselor will be responsible for building the relationship with the potential learners and converting them into paying customers for the courses. So ಅವರಲ್ಲಿ ಏನು ಸ್ಟೂಡೆಂಟ್ಸ್ ಇರ್ತಾರೆ ಅವ್ರಿಗೆ ನೀವು ಕನ್ವಿನ್ಸ್ ಮಾಡಬೇಕು ಅಥವಾ ಒಂದು ರಿಲೇಷನ್ನ ಬಿಲ್ಡ್ ಮಾಡಿ ಅವರು ಕೋರ್ಸ್ನ ತಗೊಳ್ಳೋ ರೀತಿ ನಿಮ್ಮ ಕೆಲಸ ಮಾಡಿ ಕೆಲಸ ಮಾಡಬೇಕಾಗತ್ತೆ. ರೆಸ್ಪಾನ್ಸಿಬಿಲಿಟೀಸ್ ಏನಿರುತ್ತೆ? Cold call and qualify potential leads from a designated target audience, understand learner needs and recommended suitable course from our. So ಅವ್ರದ್ದೇ ಒಂದು ಕೋರ್ಸ್ ಇರುತ್ತೆ. ಸ್ಟೂಡೆಂಟ್ಸ್ನ ಅರ್ಥ ಮಾಡಿಕೊಂಡು ಅವ್ರಿಗೆ ಯಾವ ಒಂದು ಕೋರ್ಸು ಸೂಟಬಲ್ ಇದೆ ಅದನ್ನು ಹೇಳ್ಬೇಕಾಗತ್ತೆ. ಒನ್ಸ್ ನೀವು ಈ ಒಂದು ಇದಕ್ಕೆ ಜಾಯಿನ್ ಆದರೆ ಅವರೇ ನಿಮಗೆ ಟ್ರೈನಿಂಗ್ ಕೊಡ್ತಾರೆ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಅಂತ. Delivery impactful sales presentations over the phone, highlighting the value and benefits of the Physics Wallah course, negotiate effectively and address the customer concern to secure enrollments. So ಪ್ರತಿಯೊಂದು ಕೂಡ ಇಲ್ಲಿ ನೀವು ಸ್ಟೂಡೆಂಟ್ಸ್ಗೆ ಕನ್ವಿನ್ಸ್ ಮಾಡಬೇಕು. ಸೊ ಕೋರ್ಸಸ್ನ ತಗೊಳ್ಳೋ ರೀತಿ ಆ ರೀತಿಯಾಗಿ ಜಾಯಿನ್ ಆಗ್ತಿರಲ್ಲ, ನಿಮಗೆ ಎಕ್ಸಾಕ್ಟ್ ಕೆಲಸದ್ದು ಎಕ್ಸಾಕ್ಟ್ ವರ್ಕ್ ಹೇಳ್ತಾರೆ ನಿಮಗೆ. ಕ್ವಾಲಿಫಿಕೇಷನ್ ಏನಿರಬೇಕು? Proven experience in B to C sales, preferably in the education or the technology sector, excellent communication, strong problem solving. So ಇಲ್ಲಿ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ, ಅಂದರೆ ಪರ್ಟಿಕ್ಯುಲರಾಗಿ ಡಿಗ್ರಿನೇ ಆಗಿರಬೇಕು ಆ ಥರ ಕೇಳಿಲ್ಲ. ಜಸ್ಟ್ ನಿಮಗೆ ಬಿ ಟು ಸಿನಲ್ಲಿ ಸೇಲ್ಸ್ ಮೀನ್ಸ್ ಅದರಲ್ಲೊಂದು ಎಕ್ಸ್ಪೀರಿಯನ್ಸ್ ಇರಬೇಕು ಮತ್ತು ಅಥವಾ ಯಾವುದಾದ್ರೂ ಒಂದು ಎಜುಕೇಷನ್ ಫೀಲ್ಡ್ ಅಥವಾ ಟೆಕ್ನಾಲಜಿ ಫೀಲ್ಡಲ್ಲೇ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಫ್ರೆಷರ್ ಕೂಡ ಅಪ್ಲೈ ಮಾಡಿ. ಮತ್ತು ಯಾರೆಲ್ಲ ಟೆಂತ್ ಆಗಿದೆ, ಪಿ ಯು ಆಗಿದೆ, ಎನಿ ಡಿಗ್ರಿ ಅವರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಬೆನಿಫಿಟ್ಸ್ ಏನಿದೆ ಅಂದರೆ competitive salary and commission structure, ಇಷ್ಟು ಅಂತ ಕಮಿಷನ್ ಕೂಡ ನಿಮಗೆ ಇರುತ್ತೆ. Opportunity to work in dynamic and fast paced environment. Be part of a team passionate about making a difference in people lives. Like regular training and development opportunity. So ನಿಮ್ಮ ಸ್ಕಿಲ್ಸ್ನ ಡೆವಲಪ್ ಮಾಡೋಕ್ಕೆ ಕೂಡ ಆಪರ್ಚುನಿಟಿ ಕೊಡ್ತಾ ಇದ್ದಾರೆ. Chance to contribute to the growth, leading up skills ಅಂತ ಇದೆ. ಸೊ ಈ ಒಂದು ಜಾಬ್ಗೆ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಇದು ನಿಮಗೆ ಫುಲ್ ಟೈಮ್ ಆಯಿತು. ಅದೇ ರೀತಿಯಾಗಿ ನಾನು ಪಾರ್ಟ್ ಟೈಮ್ job ಅಪ್ಡೇಟ್ ಕೂಡ ತಿಳಿಸ್ಕೊಡ್ತೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಯಾವೊಂದು ಅಪ್ಲಿಕೇಶನ್ನ ಲಿಂಕ್ನ ಕೊಟ್ಟಿರ್ತೀನಿ, ನೀವು ಅದ್ರ ಮುಖಾಂತರನೇ ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ? ಸೊ ಅದೇ ಒಂದು ಜಾಬು ನಿಮಗೆ ಇಲ್ಲಿ ಪಾರ್ಟ್ ಟೈಮ್ ಆಗಿ ಸಿಗ್ತಾ ಇದೆ. ಅಗೇನ್ ಇದು ಕೂಡ ನಿಮಗೆ ವರ್ಕ್ ಫ್ರಮ್ ಹೋಮಲ್ಲೇ ಇದೆ. ಸೊ ನಾನು ಎರಡೂ ಅಪ್ಲಿಕೇಶನ್ ಲಿಂಕ್ನ ಡಿಸ್ಕ್ರಿಪ್ಷನ್ ಮೀನ್ಸ್ ಡಿಸ್ಕ್ರಿಪ್ಷನಲ್ಲಿ ಯಾವ ಲಿಂಕ್ ಕೊಟ್ಟಿರ್ತೀನಿ ಅದ್ರ ಮುಖಾಂತರನೇ ಅಪ್ಲೈ ಮಾಡಿ. ಸೊ ಇದರಲ್ಲಿ ನಿಮಗೆ academic consulore ಇರುತ್ತೆ, Physics Wallah, location remote work from home ಇರುತ್ತೆ, ಎಂಪ್ಲಾಯ್ಮೆಂಟ್ ಟೈಪು ಫ್ರೀಲ್ಯಾನ್ಸಿಂಗ್ ಇರುತ್ತೆ. ಮಿನಿಮಮ್ಮು ನೀವು ದಿನದಲ್ಲಿ ಮೂರು ಅವರ್ ಕೆಲಸ ಮಾಡಬೇಕಾಗತ್ತೆ. ರಿಕ್ವೈರ್ಮೆಂಟ್ಸ್ ಈ ಒಂದು ಕೆಲಸಕ್ಕೆ ಲ್ಯಾಪ್ಟಾಪು ಮುಖ್ಯ ಅಂತ ಕೇಳ್ತಾ ಇದ್ದಾರೆ. Personal laptop is mandatory. Skills required: sales background, excellent communication. ಇಲ್ಲಿ education any graduate. So any graduate ಅಥವಾ ನಾನ್ ಗ್ರ್ಯಾಜುಯೇಟ್ ಅಂದರೆ ಟೆಂತ್, ಪಿ ಯು, ಡಿಗ್ರಿ ಯಾರು ಬೇಕಾದರೂ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ಯಾರಿಗೆಲ್ಲ job ಅವಶ್ಯಕತೆ ತುಂಬ ಇದೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.